ಡೆತ್ ನೋಟ್ ಬರೆದು ಆತ್ಮಹತ್ಯೆಗೆ ಶರಣಾದ ವಿದ್ಯಾರ್ಥಿ ಅಂಜಲಿ.
ಒಂದಿನ ಲೇಟ್ ಆತಂದ್ರ ಏ ಕಟ್ರಿ ಅಂತ ಹೇಳ್ತಾರ.
ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿ ಬಿಎ ಫೈನಲ್ ಇರುವ ಅಂಜಲಿ ಆತ್ಮಹತ್ಯೆ. ಭಂಡಾರಿ ಕಾಲೇಜಿನಲ್ಲಿ ಬಿಎ ಫೈನಲ್ ವರ್ಷದ ವಿದ್ಯಾರ್ಥಿ ಅಂಜಲಿ ಮೂವರ ಸ್ನೇಹಿತರ ಹೆಸರು ಬರೆದಿಟ್ಟು ನೇಣಿಗೆ ಶರಣಾಗಿದ್ದಾಳೆ.
ಹಚ್ಚಕ್ ಎದರ್ತಾರಿಲ್ಲ ಮಂದಿ. ಗೌರ್ಮೆಂಟ್ ಸ್ಕೂಲಿಗೆ ಹಚ್ಬೇಕಿಲ್ಲ ಅಂತಾರ. ಒಂದ್ ಪಾಠ ಚಂದ ನಡ್ಸಂಗಿಲ್ಲ, ಮನಿಗ್ ಕಳಿಸ್ತಾರ.
ಬೈದಿಲ್ಲ, ಒಂದಿನ ಹೊಡೆದಿಲ್ಲ ನಾನು. ಈಗ ಎದ್ಕೊಂಡ್ ಸಾಯ್ಬೇಕಾದ್ರೆ ಯಾಕೆ ಕಾರಣ? ನಾಳೆ ಸಾವ್ಕಾರ ಮಕ್ಳು ಸತ್ರ ಅಂದ್ರ ಹಿಂಗ ಸುಮ್ಮನೆ ಇರ್ತಾರನ?
ಸ್ಟ್ರಿಕ್ ಇರ್ಬೇಕ್ರಿ ಕಾಲೇಜ್ ಅಂದ್ರೆ. ಹೆಂಗ್ ಬರ ಫೀಗ್ ಒಂದ.
ಡೆತ್ ನೋಟ್ ಬರೆದು ಅಂಜಲಿ ಮುಂಡಾಸ್ 21 ವರ್ಷದ ವಿದ್ಯಾರ್ಥಿ ನೇಣಿಗೆ ಶರಣು.
ಸಿಬ್ಬಂದಿ ನಿರ್ಲಕ್ಷ್ಯನೂ ಐತ್ರಿ, ಮ್ಯಾನೇಜ್ಮೆಂಟ್ ಇಂದು ನಿರ್ಲಕ್ಷ್ಯ ಐತ್ರಿ. ಮತ್ತ ಒಂದ್ ದಿನ ಆದ್ರೂ ಏನಾದ್ರೂ ಅದ್ರದ್ದೊಂದು ವಿಡಿಯೋ ಇಲ್ಲ ಅಂತಂದ್ರೆ ಹೆಂಗ್ರಿ ಸರ್?
ನನ್ನ ಮಗಳ ಸಾವಿಗೆ ಕಾಲೇಜಿನ ಆಡಳಿತನೇ ಕಾರಣ ಎಂದು ಕುಟುಂಬಸ್ಥರ ಆಕ್ರೋಶ.
ಒಂದು ದಿನ ಆದ್ರೂ ಏನಾದ್ರೂ ಅದ್ರದ್ದೊಂದು ವಿಡಿಯೋ ಇಲ್ಲ ಅಂತಂದ್ರೆ ಹೆಂಗ್ರಿ ಸರ್?
ಡೆತ್ ನೋಟ್ ಬರೆದು ಅಂಜಲಿ ಮುಂಡಾಸ್ 21 ವರ್ಷದ ವಿದ್ಯಾರ್ಥಿ ನೇಣಿಗೆ ಶರಣು. ಅಂಜಲಿ ಸಾವಿಗೂ ಮುನ್ನ ಡೆತ್ ನೋಟ್ ಬರೆದಿಟ್ಟು ನೇಣಿಗೆ ಶರಣು.
ಏನಪ್ಪ, ಏನ್ ಇದು ಮಾಡ್ಯಾಳ ಅನ್ನಂಗಿಲ್ಲ, ಏನಿಲ್ಲ. ಮತ್ತೆ ಇಂಥದ್ ಹಚ್ಚಕ್ ಎದರ್ತಾರಿಲ್ಲ ಮಂದಿ. ಗೌರ್ಮೆಂಟ್ ಸ್ಕೂಲಿಗೆ ಹಚ್ಬೇಕಿಲ್ಲ ಅಂತಾರ. ಒಂದ್ ಪಾಠ ಚಂದ ನಡ್ಸಂಗಿಲ್ಲ, ಮನಿಗ್ ಕಳಿಸ್ತಾರ.
ನಿನ್ನೆ ಸಾಲಿಗೆ ಹೋಗುದಿಲ್ಲ ಅಂದಿದ್ಲು, ಅಂಥದನ್ನು ಸಾಲಿಗೆ ಬಂದಾಳ್ರಿ. ಸಾಲಿಗೆ ಬಂದು ಈಗ ಏನಾಗೈತೆ, ನಾ ಎಗ್ದುಮ್ ಹಾಕೊಂಡ್ ಬಿಟ್ಟಿದ್ಲು ರೀ. ನಾ ಮನ್ಯಾಗ ಏನೂ ಒದ್ರಾಡಿಲ್ಲ, ನಾವ್ ಇದ್ದಿದ್ದಿಲ್ರಿ.
ನೀವು ಇದ್ದಿರ್ಲಿಲ್ಲ ಮನೆ?
ನಾವು ಕೆಲ್ಸಕ್ಕೆ ಹೋಗ್ತಾರ.
ನಾವ್ ಕೆಲ್ಸ ಬಿಸಿ ಊಟಕ್ಕೆ ಹೋಗ್ತೀನಿ ರೀ. ನಾ ಬರುವಾಗ ನನ್ನ ಮಗಳು ಹಾಕೊಂಡ್ ಬಿಟ್ಟಿದ್ದ ರೀ, ಹೋಗೇ ಬಿಟ್ಟಿತ್ರಿ ಅದು. ನನ್ನ ಮಗಳಿಗೆ ಒಂದಿನ ನಾ ಬೈದಿಲ್ಲ, ಒಂದಿನ ಹೊಡೆದಿಲ್ಲ ನಾನು. ಈಗ ಎಕ್ದುಮ್ ಸಾಯ್ಬೇಕಾರ್ರಿ ಯಾಕೆ ಕಾರಣ ರೀ? ಈಗ ಹೌದು, ಬಡ್ರ ಮಕ್ಳು ಸತ್ರು, ನಾಳೆ ಸಾವ್ಕಾರ ಮಕ್ಳು ಸತ್ರ ಅಂದ್ರ ಹಿಂಗ ಸುಮ್ನಿರ್ತಾರನ ಹಂಗಾರ?
ಸ್ವಲ್ಪ ಲೋ ಡೌನ್ ಸರ್.
ನಮ್ಮ ಹುಡುಗಿ ಏನು ಹೇಳಿಲ್ರಿ, ಏನ್ ಹೇಳಿದ್ವು ಅವ್ರ ತಾವ ಆರಾಮ.
ಎಷ್ಟು ಗಂಟೆಗೆ ಹೋಗಿದ್ರು ನಿನ್ನೆ ಕಾಲೇಜ್ಗೆ ಅವರು?
ಅವ್ರು ನೀನ್ ಒಟ್ಟು 11ಕ್ಕೆ ಬಂದಾವ ನೋಡ್ರಿ, 11:30 ಆಗೈತ್ರಿ ಬಂದಾಗ. ನಾ ಬಿಸಿ ಊಟ್ಲಿಂದ ಬರ್ಬೇಕಾರೆ 2:30 ಆಗೈತ್ರಿ.
ಅವಾಗ ನೋಡಿರಿ ನೀವು?
ಅವಾಗ ನೋಡೇನ್ರಿ ನಾನ್ ನೋಡ್ರಾಗ ಆಗ್ಲೂ ಹೋಗ್ಬಿಟ್ಟಿತ್ರಿ ಅದು.
ಅವಾಗ ನೋಡೈತ್ರಿ ಮನ್ಯಾಗ ಯಾರು.
ಒಬ್ಬಕ್ಕೆ ಮಗಳನ್ನು?
ಒಬ್ಬಾಕೆ ಮಗಳ್ರಿ.
ಒಬ್ಬಾಕೆ ಮಗಳು, ಇಬ್ರು ಗಂಡ್ ಮಕ್ಳು ರೀ.
ಇವನು ಅಲ್ಲೇ ಮೈಸೂರಿಗೆ ಹೋಗಿದ್ದೆ ರೀ ಕಲ್ಯಾಕ.
ಇಲ್ಲೇ 3 ವರ್ಷ ಕಲ್ತಾನ್ರಿ ಭಂಡಾರ್ ಕಾಲೇಜ್.
ಒಬ್ರ ಮಾತಾಡ.
ಹಿಂಗಾಗಿ ನಾ ಕಳ್ಕೊಂಡ್ ಮಗಳು ಉಳಿಸ್ಕೊಡ್ತಾರ ಇಲ್ಲ ಅಂತ.
ಭಾಳ ಹುಡುಗಿ ಶಾಣೆ, ಇಂಥದ ಒಬ್ಬ ಅಧಿಕಾರಿ ಆಗ್ಬೇಕು ಹಿಂಗೇನಾರ ನಿಮ್ಮ ಹತ್ರ ಹೇಳಿ.
ನಾ ಅಧಿಕಾರ ಆಗ್ಬೇಕನ್ನೋದು ಭಾಳ ಇತ್ರಿ ಆಕಿಗೆ, ಪೊಲೀಸ್ ಆಗ್ಬೇಕನ್ನೋದು ಭಾಳ ಇತ್ತು. ನಾನು ಒಟ್ಟ ಕಲಿಬೇಕು, ನೌಕರಿ ಬೇಕು, ಅದೊಂದ ತಲ್ಯಾಗ ಭಾಳ ಇತ್ರಿ. ನಾ ಸಾಲಿಗೆ ಹೋಗ್ಬೇಡ ಬ್ಯಾಡ ಅಂದ್ರು ನನ್ ಮಗಳದು ಈ ಸಾಲಿ ಕಸ್ಕೊಂಡ್ ಬಿಡ್ತ್ರಿ ನನ್ ಮಗಳನ್ನ. ನೀನ್ ನನ್ ಮಗಳನ್ನ ಕಳ್ಕೊಂಡ್ ಏನು ಹೇಳಿದ್ರಿ.
ಇಲ್ಲಿ ಅವ್ರ ಫ್ರೆಂಡ್ಸ್ ಗಿನ್ಸ್ ಗೆಳತಿಯರು ಇರ್ತಾರಲ್ಲ, ಅಂತವ್ರು ಏನಾದ್ರು?
ಅವ್ರು ಯಾರು ಭೇಟಿಯಾಗಿಲ್ರಿ ನನ್ಗ, ಯಾರ್ಯಾರು ಭೇಟಿ.
ಒಳ್ಳೆ ಅಧಿಕಾರಿ ಆಗ್ಬೇಕಂತ ಕನಸಿದ್ದಕ್ಕೆ ಮಗಳನ್ನು ಕಳ್ಕೊಂಡ್ರಿ.
ಹ್ಞೂನ್ರಿ.
ಏನಾಗ್ಬೇಕಂತೀರಿ ಮತ್ತೆ? ಕಾಲೇಜಿಂದ ನಿರ್ಲಕ್ಷ್ಯನ ಕಾರಣನೇ ಹೆಂಗೆ?
ನಿರ್ಲಕ್ಷ್ಯನ ಕಾರಣ ನೋಡ್ರಿ. ಇಲ್ಲಿ ಕುರ್ಚ್ಯಾಗ ಕುಂತ ಹೋಗೋರಿ ಪಗಾರ ಐತ್ರಿ, ಕೆಲಸ ಮಾಡೋರಿ ಪಗಾರ ಇಲ್ರಿ ಇಲ್ಲಿ. ಆದ್ರ ಅವ್ರು ಹೆಂಗ್ ಜವಾಬ್ದಾರಿ ತಗೊಂತಾರ ಅವ್ರಿಗೆ ಗೊತ್ತ್ರಿ. ಮಕ್ಕಳನ್ನ ನಾವು ಎಲ್ಲಾ ಶಿಸ್ತು ಕಲಿಸ್ಬೇಕಂದ್ರ ಅವ್ರು ಪಾಲಕರು ಅವ್ರು ಎಲ್ಲಾರು ಮೀಟಿಂಗ್ ಕೂಡ್ಸಿ ಅದನ್ನ ಎಲ್ಲಾರು ಇದನ್ ಮಾಡ್ಬೇಕು. ಸಾವ್ಕಾರ ಮಂದಿ ಬಡ್ರು ನಾವ್ ಏನ್ ಮಾಡೋನು? ಈಗ ನಾ ಕಳ್ಕೊಂಡೆ, ನನ್ ಮಗಳು ಬರ್ತಾವ ನಂಗಾರ. ಈ ನನ್ ಮಗಳು ಕೊಡ್ತಾರ ಅವ್ರು.
ಇದು ಒಬ್ಬ ಮಗಳು.
ಇದ್ದೊಬ್ಬಾಕೆ ಮಗಳ್ರಿ, ತಮಗ ಕೊಟ್ಟಿದ್ದೆ ರೀ. ನಾ ಎಷ್ಟ್ ಆಸೆ ಇಟ್ಕೊಂಡ್ ಕುಂತಿದ್ದೆ, ನನ್ ಮಗಳು ನನ್ ಬಿಟ್ಟು ಹೋದ್ಲು. ಈಗ ನನಗೆ ಏನ್ ಮಾಡ್ತೀರಿ ನೋಡ್ರಿ, ನನ್ ಮಕ್ಳು ಕೊಟ್ಬಿಡು ಅಂತ ಹೇಳ್ರಿ. ಈಗ ನನ್ ಮಗಳು ಬೇಕ್ರಿ. ಈಗ ಆಕಿ ಮಾತಾಡೋವಲ್ರಿ, ನನ್ ಮಗಳು ಬೇಕು. ನಾ ಇಷ್ಟ ಹೇಳೋದು, ಮತ್ತೇನಿಲ್ಲ.
ಹಾ, ಯಾ ಕಾಲೇಜ್ ಬರ ಫೀಗ್ ಒಂದಿನ ಲೇಟ್ ಆತಂದ್ರ ಏ ಕಟ್ರಿ ಅಂತ ಹೇಳ್ತಾರ.
ಒಂದು ಕೋಟಿ ಪರಿಹಾರ ಕೊಡೋದು.
ಹಾ,
ಹಂಗ ಇದಕ್ಕ ಇದನ್ ಮಾಡೋದು.
ಅಲ್ಲ ಹೇಳ್ರಿ, 1 ಕೋಟಿ ಪರಿಹಾರ ಕೊಡೋನು, ಕಾಲೇಜ್ದಾಗ ಕೊಡ್ಬೇಕಂತ ಹೇಳ್ರಿ.
ಸ್ಟ್ರಿಕ್ ಇರ್ಬೇಕ್ರಿ ಕಾಲೇಜ್ ಅಂದ್ರೆ. ಹೆಂಗ್ ಇರ್ತಾವ ಒಂದು ಈಗ ನಾ ಹೋದ್ನಿ ಅಂದ್ರ, ನಾಳೆ ಹೋದ್ನಿ, ಏ ಯಾಕ್ಲ ಇಲ್ಲಿ ಯಾಕೆ ಬಂದಿದ್ದೀನಿ, ನಿನ್ನೇನ್ ಕೆಲಸ ಅನ್ನಕ್ ಬರ್ಬೇಕದು.
ಅವ್ರು ತಪ್ಪಂತ ಹೊಡಿತೀವಿ ಅಂತ 1 ಕೋಟಿ ಪರಿಹಾರ ಕೊಡೋಣ.
ವಿಚಾರಣೆ ಮಾಡ್ಬೇಕು. ನಾ ಕಲ್ತಿಲ್ಲ ಅಂದ್ರೆ ವಿಚಾರಣೆ ಮಾಡ. ಯಾಕೆ ನಮ್ಮ ಮಕ್ಳ ಮರ್ಯಾದೆ ಇರುತ್ತ.
ಹೇಳ್ರಿ, 1 ಕೋಟಿ ಪರಿಹಾರ ಕೊಡು ಅಂತಾನ, ಇಲ್ಲ ಕಾಲೇಜ್ ಬಂದ್ ಮಾಡೋಣ.
ನಮ್ಮ ಮಕ್ಳ ಮರ್ಯಾದೆ ಕಳ್ಕೊಂಡ್ರು ಅವ್ರಿಗೆ ಬಾಯ್ ಮಾಡ್ತೀವಿ, ಯಾಕಲೇ ಇಂಥದ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಕೈ ಹಿಡಿದು ಬಡ್ದಾಡ್ತೀವಿ ನಾವು.
ತಮ್ಮ ಮಕ್ಳು ಯಾರು ಬಿಡ್ತಾರ ಮಕ್ಕಳೆಲ್ಲ?
ನಿನ್ಗ ಹರ್ಕ ನೀನ್ ಸಾಲಿ ಕಳ್ಸಕ್ ಇಂಥದ ಕಳಿಸ್ತೀವಿ ಅಂತ ನಾವ್ ಅವ್ರಿಗೆ ಬಾಯ್ ಮಾಡ್ತೀವಿ. ಮತ್ ಇದು ಇಲ್ಲಿ ಏನಿಲ್ಲ ಅಂದ್ರ.
ಡಾಕ್ಯುಮೆಂಟ್ರಿ ಸತಕ ಇಡ್ತೀನಿ ಸರ್ ನಾ ಈ ಕಾಲೇಜ್ ಒಳಗೆ. ಹಂಗೆ ನೋಡಕ್ ಹೋದ್ರೆ ಮೊನ್ನೆ ಒಂದು ಲೈಬ್ರರಿಯಾಗ ಒಂದು ಇನ್ಸಿಡೆಂಟ್ ನಡೀತ್ರಿ, ಸ್ವಲ್ಪ ಒಂದು 4-5 ತಿಂಗಳದ ಹಿಂದ್ರಿ. ನಮ್ಮ ತಂಗಿನ ಹೇಳ್ಯಾಳ್ರಿ ಅದು. ಯಾವನೋ ಒಬ್ಬ ಅನ್ನೋನ್ ಪರ್ಸನ್ ಬಂದು ಅಲ್ಲಿ ಕಿಟಕಿ ಹಿಂದೆ ಇದು ಸಮಥಿಂಗ್ ವೆಂಟ್ ರಾಂಗ್ ಮಾಡಾತನ, ನಮ್ಮನ್ನ ನೋಡ್ಕೊಂಡು ಮಾಡಾತನ. ಆದ್ರೂ ಲೈಬ್ರರಿಯವ್ರು ಆ್ಯಕ್ಷನ್ ತೋಲಿಲ್ಲ ಅಣ್ಣ. ಕಾಲೇಜ್ ಮ್ಯಾನೇಜ್ಮೆಂಟ್ ಹೋಗಿ ಕೇಳಿದ್ರೆ ಒಂದಾಯ್ತು ಆ್ಯಕ್ಷನ್ ತೋಲಿಲ್ಲ ಅಣ್ಣ, ನಾನು ಏನು ಮಾಡ್ಲಿ ಇವಾಗ ಅಂತ ಕೇಳಿದ್ಲು. ಹೋಗ್ಲಿ ಬಿಡವ, ಹೋಗ್ಲಿ ಬಿಡು ಅಂತ ನಾನೇ ಸಮಾಧಾನ ಮಾಡೀನಿ ಸರ್. ಇದು ಸೆಕೆಂಡ್ ಮತ್ತು ಇದೇ ಥರ ರಿಪೀಟ್ ಆಗತ್ತೆ ಸರ್. ಒಂದು CCTV camera work ಇಲ್ಲ ಸರ್ ಇಲ್ಲಿ. ಹಂಗೆ ನೋಡಕ್ ಹೋದ್ರೆ ಒಂದು ಕ್ಲಾಸಸ್ ಚಂದಾಗಿ ನಡೆಯಂಗಿಲ್ಲ ಸರ್. ಒಂದು ಕ್ಲಾಸಸ್ ಇವಾಗ ಒಂದಿನ ನಡೆಯತೈತೆ ಅಂದ್ರೆ ಒಂದ್ರ ಎರಡು ಅಷ್ಟೇ ಸರ್ ಕ್ಲಾಸ್. ಎರಡರ ಮಟ್ಟ ಐತೆ ಸರ್. ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೇಕಾಗಿತ್ತು ಸರ್, ಒಬ್ರು ಬರಂಗಿಲ್ಲ ಸರ್. ಹಂಗೆ ನೋಡಕ್ ಹೋದ್ರೆ ಅಟೆಂಡೆನ್ಸ್ ಫ್ರೀ ಕೊಡ್ತಾರೆ ಸರ್, ಇಂಟರ್ನಲ್ಸ್ ಫ್ರೀ ಕೊಡ್ತಾರೆ ಸರ್, ಇಂಟರ್ನಲ್ ಎಕ್ಸಾಮ್ ಹೆವಿ ನಡೆಸ್ತಾರೆ ಸರ್. ಹಂಗೆ ನೋಡಕ್ ಹೋದ್ರೆ ಆದ್ರೂ ಒಂದಿಟು ಆ್ಯಕ್ಷನ್ ತೊಗೊಂಡಿಲ್ಲ ಸರ್. ನಾವು ನಾಲ್ಕೈದು ಸತಿ ಇಲ್ಲಿ ಇದನ್ನ ಮಾಡೀವಿ ಸರ್. ಹಂಗೆ ನೋಡಕ್ ಹೋದ್ರೆ.
ಈಗ ನಿಮಗ್ ಗೊತ್ತಿರೋ ಪ್ರಕಾರ ನಿನ್ನೆ ಏನಾಯ್ತು? ನಿಮ್ ತಂಗಿ ಏನು ಯಾವ ರೀತಿ ಕಿರುಕುಳ ಆಗೈತೆ ಅನ್ನೋದು?
ಅಂದ್ರೆ ನಾನು ಊರಾಗ ಇದ್ದಿದ್ದಿಲ್ಲ ಸರ್, ನಾ ಮೈಸೂರೊಳಗೆ ಇದ್ದೆ ಆ್ಯಕ್ಚುಲಿ. ನನ್ಗೆ ಮನ್ಯಾಗ ಫೋನ್ ಹಚ್ಚಿ ಹೇಳ್ದಾಗ ಹಿಂಗೆ ಹಿಂಗೆ ಸಡನ್ಲಿ ಹಿಂಗೆ ಇನ್ಸಿಡೆಂಟ್ ಆಗೈತೆ ಅನ್ನೋದು ನನಗೆ ಶಾಕ್ ಅನ್ಸತ್ತೆ ಸರ್. ನನಗೆ ಧೈರ್ಯ ಹೇಳ್ಯಾಳ ಸರ್, ನಾನು ಒಲ್ಲೆವಾ ಮೈಸೂರಿಗೆ ಹೋಗಕ್ಕೆ ಒಲ್ಲೆ, ಕೋಚಿಂಗ್ ಹೋಗಕ್ಕೆ ಒಲ್ಲೆ ಅಂತಂದ್ರೆ, ಇಲ್ಲ ನೀ ಹೋಗು, ಕಲಿಬೇಕು, ನೀ ಚಂದ ಇರ್ಬೇಕು ಅಂತ ನನ್ನ ಸಂಬಂಧ ಕಷ್ಟಪಟ್ಟು ಕಳಿಸ್ದಕ್ಕಿ, ಅಷ್ಟು ಧೈರ್ಯ ಇದ್ದಕ್ಕಿ ಸಡನ್ಲಿ ಹಿಂಗೆ ಮಾಡ್ಕೊಂತಾರ ಅಂದ್ರೆ ಹೆಂಗೆ ಸರ್ ನೀವು? ಸಡನ್ಲಿ ಹಿಂಗೆ ಆಗತ್ತಂದ್ರೆ ಎಷ್ಟ್ರ ಮಟ್ಟಿಗೆ ಆಗಿರ್ಬೇಕು ನೀವೇ ವಿಚಾರ ಮಾಡಿ ಸರ್.
ಅದ ಇದ್ರೊಳಗು ಅದು ಕೊಠಡಿ ಕೂಡಿ ಹಾಕಿ ಭಾಳ ಟಾರ್ಚರ್ ಕೊಟ್ಟಿರ್ಬೇಕು ಅನ್ಸುತ್ತೆ.
ನೆನೆಸ್ಕೊಳಕ್ನ ಆಗವಲ್ದು ಸರ್ ನನಗೆ.
ಅದನ್ನ ಯಾರ ಕಡೆ ಕೇಳಿರ್ಬೇಕಲ್ಲ, ಹೇಳಿರ್ಬೇಕಲ್ಲ ನಿಮ್ಗೆ ಏನಾಯ್ತು, ಘಟನೆ ಏನು ನಡೀತು?
ಹಾಂ ಸರ್, ನಂಗೆ ಹೇಳತ್ತಾರ ಸರ್, ಬಟ್ ಅದ್ರದ್ದು ಪ್ರೂಫ್ CCTV camera ತೋರ್ಸಂದ್ರೆ ಒಟ್ಟ ತೋರ್ಸೋಲ್ ಸರ್.
ಅಲ್ಲ, ಏನಾರ ಆಗಿತ್ತಂತ ನೀವು ಹೇಳುದು ಕೇಳಿದ್ರೆ ಏನಾಗಿತ್ತಂತ?
ನಾ ಅಂದ್ರ ಏನ ರೂಮ್ ಒಳಗೆ ಹಾಕಿ ಟಾರ್ಚರ್ ಕೊಡತ್ತಾರಂತ ಅವ್ರ ಒಂದ್ ನಾಲ್ಕೈದು ಫ್ರೆಂಡ್ಸು ಒಂಥರ ಚಿತ್ರಹಿಂಸೆ ಮಾಡತ್ತಾರ ಇರ್ಬೋದು, ಬೆಕ್ಕದವ್ರು ಇರ್ಬೋದು, ಬೆಕ್ಕದವ್ರು ಹೋಗ್ಬೋದು, ಕೇಳೋರಿಲ್ಲ ಹೇಳೋರಿಲ್ಲ.
ಹಾಂ
ಕಾಲೇಜ್ ID card ಹಾಕೊಂಬರಂಗಿಲ್ಲ, ಏನಿಲ್ಲ. ಈಗ ನನ್ಕಿನ್ನ ಒಂದು 10 ವರ್ಷ ಸೀನಿಯರ್ ಇದ್ದವ್ ಬಂದ್ರೆ ಯಾವನು ಕೇಳಂಗಿಲ್ಲ ಸರ್. ಇಲ್ಲಿ ಕಾಲೇಜ್ ಒಳಗೆ ಬಂದ್ ಮ್ಯಾಗೆಲ್ಲ ಅಡ್ಡಾಡಿ ಕೆಳಗೆಲ್ಲ ಅಡ್ಡಾಡಿ ಹೋಗ್ತಾನೆ ಸರ್. ಸುಮ್ಮನೆ ಇರ್ತಾರೆ ಸರ್. ಮ್ಯಾನೇಜ್ಮೆಂಟು ಸುಮ್ಮನೆ ಇರ್ತಾರ್ರಿ, ಟೀಚರ್ಸು ಸುಮ್ಮನೆ ಇರ್ತಾರ್ರಿ, ಪ್ರೊಫೆಸರ್ಸ್ 2-2 3-3 ಲಕ್ಷ ಪಗಾರ ತಗೋತಾರೆ ಸರ್. ಇಲ್ಲಿ ಇದು ಒಂದ್ ಕ್ಲಾಸ್ ನೆಟ್ಟಿಗೆ ತೊಗೊಳಂಗಿಲ್ಲ ಸರ್.
ಹಾಂ
2-2 3-3 ಲಕ್ಷ ಪಗಾರ ತಗೋತಾರೆ ಸರ್. ಹಂಗೆ ನೋಡಕ್ ಹೋದ್ರೆ
ಕ್ಯಾಮ್ರಾ ನೋಡ್ಬೇಕು.
ನಿಮ್ಮ ತಂಗಿಗಾದ ಅನ್ಯಾಯನ ಏನು ಹೇಳ್ತೀರಿ?
ಕ್ಯಾಮ್ರಾ ನೋಡಿ, ಇಲ್ಲಿ ಸ್ಟ್ರೇಟ್ ನೋಡಿ ಬ್ರದರ್, ಸ್ಟ್ರೇಟ್ ನೋಡಿ ಮಾತಾಡ್ರಿ ಕ್ಯಾಮ್ರಾ.
ನಮ್ಮ ತಂಗಿಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು ಸರ್ ಅಷ್ಟೇ. ನನ್ ಬಿಟ್ರೆ ಮತ್ತೇನು ಇಲ್ಲ ಸರ್.
ಅಲ್ಲ, ಇನ್ನೊಂದು ಎಸ್ಪೆಷಲಿ ಇವತ್ತು ರಕ್ಷಾಬಂಧನ ದಿನ, ಅದು ಈ ಟೈಮ್ನಾಗ ನಿಮಗೆ ಅದೊಂದು ಭಾಳ ಮಿಸ್ ಮಾಡ್ಕೊಳ್ಳುವಂಥದ್ದು, ಮತ್ತಷ್ಟು ನಿಮ್ಗೆ ಇದು ಕಾಡುವಂಥದ್ದು ಆಗ್ತದಲ್ಲ ಅವರು ಈ ಥರ.
ಹಾಂ ಸರ, ನಿನ್ನೆ ನನಗೆ ಅಣ್ಣ ನಿನ್ನ ರಾಖಿ ಕೊಟ್ಟು ಕಳಿಸ್ತೀನಿ ಅಣ್ಣ, ಚಂದಿರ ಅಣ್ಣ ಅಂತಂದು ರಾಖಿ ತಂದಿದ್ಲು ಸರ್. ಕೊಡಕ್ಕಾಗಿಲ್ಲ ಸರ್ ಅಕ್ಕಿಗೆ. ಅಣ್ಣಾಗ ಎಷ್ಟು ನೋವು ಆಗ್ಬಾರ್ದು ಸರ್, ನೀವೇ ವಿಚಾರ ಮಾಡ್ರಿ.
ನಿನ್ನೆ ಮಾತಾಡಿದ್ವಿ ಮೊನ್ನೆ.
ಹಾಂ ರೀ, ಮೊನ್ನೆ ನೈಟ್ ನನ್ನ ಜೊತೆನೇ ಮಾತಾಡ್ಯಾಳ ಸರ್, ಒಂದು ತಾಸು ಮತ್ತೆ ಮಾತಾಡ್ಯಾಳ್ರಿ. ಅಣ್ಣ ಆರಾಮದಿಲ್ಲ ಅಣ್ಣ, ಚಂದಿರ ಅಣ್ಣ, ಏನ್ರ ಬೇಕಾದ್ರೆ ಕೇಳಣ್ಣ, ನಾನು ನಿಂಗೆ ರಾಖಿ ಕೊಟ್ಟು ಕಳ್ಸಾತೀನಿ, ಸ್ವೀಟ್ ಕೊಟ್ಟು ಕಳ್ಸಾತೀನಿ, ನಿಂಗೆ ಅವಲಕ್ಕಿ ಮಾಡಿ ಕಳ್ಸಾತೀನಿ ಅಣ್ಣ ಅಂತೆಲ್ಲ ಹೇಳ್ಯಾಳ ಸರ್. ಸಡನ್ಲಿ ಹಿಂಗ ಇನ್ಸಿಡೆಂಟ್ ಆಗ ನನಗ ನಂಬಕ್ಕಾಗವಲ್ ಸರ್. ಇದುವರೆಗೂ ಬ್ಲ್ಯಾಂಕ್ ಆದಂಗೆ ಆಗ್ಬಿಟ್ಟದ ಸರ್ ನನಗೆ.
ಇವತ್ತೆಲ್ಲರೂ ರಾಖಿ ಕಟ್ಸುವುದರಿಂದ ನೀವು ನಿಮ್ಮ ತಂಗಿಗೆ ವಿದಾಯ ಹೇಳುವಂಥ ಟೈಮ್.
ಸರ್, ಇಂಥ ಪರಿಸ್ಥಿತಿ ಯಾರ ಅಣ್ಣಗೂ.
ಪ್ರಿನ್ಸಿಪಾಲ್ ಇಲ್ಲೆಲ್ಲ ನೋಡ್ಬೇಕಲ್ಲ, ಕಾಲೇಜಲ್ಲಿ ರ್ಯಾಗಿಂಗ್ ನಡೆಯಾಕತ್ತೈತೆ ಇಲ್ಲೋ, ಯಾರನ್ನ ಕಾಡ್ಸಕತ್ತಾರ, ಏನ್ ನಡೆಯಾಕತ್ತ ನಮ್ಮ ಕಾಲೇಜ್ ಒಳಗೆ ನೀವು ಗಮನಿಸ್ಬೇಕಲ್ಲ ಅದ.
ಈಗ ಸಹಜವಾಗಿ ಸರ್ ಗಮನಿಸ್ಬೇಕು. ಏನು ಸ್ವಲ್ಪ ಇದ್ರ ಪ್ರಾಬ್ಲಮ್ ಆಗೈತೆ ಅಂದ್ರೆ ತಳಗಿನ ಅದು ಮ್ಯಾಗಿನ ರೂಮ್ನಾಗ ಆರ್ಸದ್ದು ಎರಡು ಕ್ಲಾಸ್, ಥರ್ಡ್ ಸೆಮ್ಮು ಮತ್ತು ಫಿಫ್ತ್ ಸೆಮ್. ಅಂಜು ಇದ್ದಂಥ ಇದು ಫಿಫ್ತ್ ಸೆಮ್ಮದ ಕ್ಲಾಸು ಅದು ಮ್ಯಾಗ ಐತೆ. ಅದನ್ನು ನಮ್ಮ PUC ಪ್ರಾಚಾರ್ಯರು ಕೊಟ್ಟರೊಳಗೆ ಅದನ್ನು ಇದು ಮಾಡಿದ್ರು ಅಲ್ಲೆಲ್ಲ ಮ್ಯಾಲಿನೆಲ್ಲ. ಹೀಗಾಗಿ ಇದರ ಏನಾಗೈತೆ ಅಂದ್ರೆ ನನಗೆ ಆ್ಯಕ್ಚುಲಿ ನನಗೂ ಭಾಳ ಬೇಕಾದವಳೇ ಐತೆ. ಯಾಕಂದ್ರೆ NCC ಮೊನ್ನೆರ ನಾವು NCC ಸೆಲೆಕ್ಷನ್ದಾಗ ನಮ್ಮ ಜೋಡಿ ಚಲೋದಂಗೆ ಮಾತಾಡಿ ಸೆಲೆಕ್ಷನ್ ಮಾಡಿದ್ವಿ ನಾವು. ನನಗರ ಒಂದು ವೇಳೆ ಅಥವಾ ನಮಗೇನಾಗತ್ತೆ, ಒಂದು ನಾವು ಚಂಬರ್ ನಮ್ಮ ಕೆಲಸ ಇರ್ತಾವೆ, ನನಗರ ಅಥವಾ ಬೇರೆ ನಮ್ದು ಸ್ಟಾಫ್ ಹಿಸ್ಟ್ರಿ ಆರ್ ಎಕನಾಮಿಕ್ಸು ಇಲ್ಲ Puneeth sir NCC captain ಅವ್ರಿಗೆ ಹೇಳಿದ್ರೆ ಈ ಸಮಸ್ಯೆ ಬರ್ತಿದ್ದಿಲ್ಲ. ಬಟ್ ಅದು ಡಿಪ್ರೆಷನ್ ಏನು ಮಾಡ್ಕೊಂಡ್ರು ನಮಗೂ ಅದು ಗೊತ್ತಿಲ್ಲ. ನಾವು ಇವತ್ತು ಈಗ ಬಂದ ತಕ್ಷಣ ಆ ಪೊಲೀಸರು ಬಂದಿದ್ದರು. ಪೊಲೀಸರು ಬಂದಾಗ ನಾವು ಅದನ್ನು ತೋರಿಸಿದ್ದೀವಿ. ಈಗ ಆದಪ್ಪನ ಕರೆಸಿ ಅದನ್ನು ನಾವು ಮಾಡೇ ಮಾಡ್ತೀವಿ ಅವ್ರನ್ನ. ಮತ್ತು ನಾನು ಪ್ರಿನ್ಸಿಪಲ್ನಾಗಿ ಮ್ಯಾನೇಜ್ಮೆಂಟ್ ಜೊತೆಗೆ ವಿಚಾರ ಮಾಡಿ ಯಾರು ಹುಡುಗರು ಅದಾರ ಕಲ್ಪ್ರಿಟ್ ಅವ್ರನ್ನ ಬೆಟರ್ ನಾನು ಈ ಕಾಲೇಜಿಂದ ಅವ್ರನ್ನ ಕಿತ್ತಾಕೋ ಕೆಲಸ ಮಾಡ್ತೇನೆ.
ಈಗ ಅದು ಕೊಠಡಿ ಒಳಗೆ 1 ಅವರ್ ಕೂಡ ಹಾಕಿದ್ರಲ್ಲ, ಅದೇನದು ಸರ್?
ಅದ್ರಲ್ಲಿ ಗೊತ್ತಿಲ್ಲ ಸರ್, ಅದು ನೋಡಿದ ಮೇಲೆ ಗೊತ್ತಾಗತ್ತೆ, ನನಗೆ ಅದು ಗೊತ್ತಿಲ್ಲ ವಿಷಯ. ಅದು ಅರ್ಧ ತಾಸು ಆಯ್ತು
ಏನಂತ ಆಕಿಗೆ ಆಕಿ ಕಿರುಕುಳ ಅಂತಂದ್ರೆ ಈಗ ನೀವು ಇಲ್ಲಲ್ಲ, ಅವ್ರ ಸಹಪಾಠಿಗಳನ್ನೆಲ್ಲ ವಿಚಾರ ಮಾಡಿದ್ರ ಅಥವಾ ನಿಮ್ಗೆ ಏನಾರ ಗೊತ್ತಾಗಿದೆ ಏನ್ ಕೊಟ್ಟಾರ ಅಂತಂದ್ರೆ?
ಸರ್. ಅವ್ರೀಗ ನೋಡ್ರಿ ಹಿಂಗಾಗತ್ತ, ಈಗ ಬೇರೆದವ್ರು ಬಂದಿದ್ರು, ಈ ಕ್ಲಾಸ್ನಾಗ ಹೆಂಗಾಗತ್ತ, ಬೇರೆದವ್ರು ಬಂದಿದ್ರು. ನಾವು ಈಗ ಸದ್ಯ ಗೌರ್ಮೆಂಟ್ ಸರ್ ಕರ್ಕೊಂಡು ನಾನು ಮೊದಲು ವಿಚಾರ ಮಾಡಿದೆ. ಏನಾಗತ್ತೆ, ಅವ್ರ ಹುಡುಗರು ಬಂದಿಲ್ಲ ಇವ್ರಿಗೆ, ಕರೆಕ್ಟ್, ಅವ್ರು ಬಂದಿಲ್ಲ. ಆದ್ರೆ ಅವ್ರನ್ನ ಕಲ್ಪ್ರಿಟನ್ನು ಬಿಡೋಂಗಿಲ್ಲ. ಮತ್ತು ನಾವು ಹೊರ ಕೆಲಸನ ನಾನು ಮಾಡೇ ಮಾಡ್ತೀನಿ. ಮತ್ತು ಆಕೆ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಅಂತ.
ಅವರಿಬ್ರು ಅವ್ರ ಕ್ಲಾಸ್ಮೇಟ್ಸ್ ಹೆಂಗ?
ಕ್ಲಾಸ್ಮೇಟ್.
ಮತ್ತು
ಕ್ಲಾಸ್ಮೇಟ್ ಇರ್ಬೇಕಂತ ಅನ್ಕೋತೀನಿ ನಾನು, ಕ್ಲಾಸ್ಮೇಟ್.
ಅಲ್ಲ, ಅನ್ಕೊಂತೀನಲ್ಲ.
ಇಲ್ಲ, ಯಾಕಂದ್ರೆ
ಪ್ರದೀಪ್ ಅವ್ರ ಕ್ಲಾಸ್ಮೇಟ್ಸ್ ಬಾಜು?
ಇಲ್ಲಿ ಕ್ಲಿಯರ್ ಹೇಳ್ಬೇಕಂದ್ರೆ ಹಿಸ್ಟ್ರಿ ಮತ್ತು ಎಕನಾಮಿಕ್ಸ್ ಡಿಪಾರ್ಟ್ಮೆಂಟು ಆಕೆ ತಂಗಿದು. ಅದು ಆ ಟೈಮ್ದೊಳಗೆ ಅವ್ರ ಪೀರಿಯಡ್ ಇದ್ದಿದ್ದಿಲ್ಲ. ಹಿಸ್ಟ್ರಿ 11ರಿಂದ 11ಕ್ಕೆ ಮುಗ್ದೈತೆ, ಸಾರಿ, ಎಕನಾಮಿಕ್ಸ್. ಹಾಗಾಗಿ ಅವ್ರಿಗೆ ಗ್ಯಾಪ್ ಇತ್ತು. ಗ್ಯಾಪ್ ಇದ್ದಾಗ ಈ ಕೆಲಸ ಆಗೈತೆ ಅದು ಅಂತ ಅನ್ಕೊತೀನಿ. ಬಟ್ ಪಕ್ಕ ನಾನು ಅದನ್ನು CCTV camera ನೋಡಿದ ಮೇಲೆ ನಿಮಗೆ ಪೊಲೀಸರು ಹೇಳ್ತಾರೆ, ನಾನು ಹೇಳ್ತೀನಿ. ಮತ್ತು ಆ ಹುಡುಗರದ್ದು ಇದನ್ನು ಅವ್ರನ್ನ ಕರೆದು ಅವ್ರನ್ನ ಏನಂತಾರೆ, TC red hand ಕೊಟ್ಟು ಕಳಿಸ್ತಾರೆ.
ಅಲ್ಲ, ನಾ ಕೇಳತ್ತಿದ್ದು ಅವ್ರ ಏನೋ ಹೆಂಗೆ ಬೇರೆದವ್ರು ಅನ್ನೋದು ಗೊತ್ತಿಲ್ಲ ಸರ್ ನಿಮ್ಗೆ.
CC camera ಅದು ಪಾಸ್ವರ್ಡ್ CC camera password ಇಲ್ಲ ಅಂತಂದ್ರೆ ಯಾರು ನಿರ್ಲಕ್ಷ್ಯ?
ಸಿಂಪಲ್ ಅದ. ಅವ್ರ ಹುಡುಗರು ಇಬ್ರು ಆಕಿನ ಕ್ಲಾಸ್ಮೇಟ್ಸ್ ಏನ್ ಬೇರೆ ಇದನ್ನ ಅಂತ ಸಿಂಪಲ್ ಇದು. ಇದನ್ನ ನಾರ್ಮಲ್ ಆಗಿ ಯಾರಾದ್ರೂ ಹೇಳುವಂತ ವಿಷಯ.
ಸರ್, ಇಲ್ಲ, ನಾನು ಏನಾಗತ್ತೆ, ಅವ್ರ ಹೆಸರು ಇರ್ತಾವ ಈಗ. ಯಾಕಂದ್ರೆ ಅವರು ಆರ್ಟ್ಸ್, ನಾನು ಆ್ಯಕ್ಚುಲಿ ಪ್ರಿನ್ಸಿಪಲ್ ಅದೇನಿಲ್ಲ, ಕರೆಕ್ಟ್. ನಾನು ಸೈನ್ಸ್ ಅಂತ ನನಗೆ ಹೆಚ್ಚಿಗೆ ಗುರ್ತಿರ್ತದೆ. ಬಟ್ ಎಲ್ಲಾರು ಗುರ್ತಿರಕ್ಕೆ ಆಗಂಗಿಲ್ಲ. 550.
ಸರ್, ಒಂದ್ ಹುಡುಗಿ ಸತ್ತ ಮೇಲೆ ಸೀರಿಯಸ್ ಆಗಿ ಮ್ಯಾಟರ್ ತಗೊಂಡ್ರೆ ನಿಮ್ಗೆ ಸೀರಿಯಸ್ ಆಗಿ ತಗೊಂಡಿಲ್ಲ ಅನ್ಸಾಕತ್ತೈತಿ.
ನೋಡ್ತೀನಿ,
ನಿನ್ನೆ ಆಗಿದ್ದ ಘಟನೆ ಇವತ್ತಿನ ತನಕ ತಿಳ್ಕೊಳ್ಳೋ ಶಕ್ತಿ ಇಲ್ಲ ಅಂದ್ರೆ ನೀವು ಹೆಂಗ್ರಿ?
ಕ್ಲಾಸ್ಮೇಟ್ಸ್ ಏನ್ ಅನ್ನೋ ವಿಚಾರ ತಗೊಂಡಿಲ್ಲ ಸರ್ ನೀವು, ಹೆಂಗಿದೆ?
ಸರ್, ನೋಡ್ತೀನಿ ನಾನು.
ರೆಗ್ಯುಲರ್ ಅಲ್ಲಿ ಒಂದ್ ಹುಡುಗಿ ಸಾವ ಕೇಳಿಲ್ಲ.
ಆರ್ಟ್ಸ್, ಒಂದು ನಿಮಿಷ. ನಾವೀಗ ಆರ್ಟ್ಸ್ದವ್ರದ್ದು ಮೀಟಿಂಗ್ ಮಾಡ್ತೀನಿ. ಅದು ಆ್ಯಕ್ಚುಲಿ ಇನ್ನೂ ನಾನು ಬೇಕಾದ್ರೆ ಕೇಳ್ತೀನಿ, ಅವ್ರ ಅಟೆಂಡೆನ್ಸ್ ನೋಡ್ತೀನಿ. ಮತ್ತು ಆ ಹುಡುಗರನ್ನ ಕರ್ಸು ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ಅದು ಇನ್ಫಾರ್ಮೇಷನ್ ಹೋಗಿದೆ. ಹಾಗಾಗಿ ನಾವು ಮಹಾವಿದ್ಯಾಲಯ ಪರವಾಗಿ ನಾವು ಏನು ನೈತಿಕತೆ ಹೊತ್ಕೋಬೇಕು ಅದನ್ನ ಹೊತ್ಕೊಂತೀವಿ. ಮತ್ತು ಆ ಹುಡುಗರನ್ನ ಹೊರಗೆ ಹಾಕೋ ಕೆಲಸನೂ ನಾವು ಮಾಡ್ತೀವಿ.
ಹೆಸರು?
ಪ್ರಿನ್ಸಿಪಾಲ್ ಬಂಗಾರ.
ಮಾನಸಿಕ ಕಿರುಕುಳ ಒಂದು ಹುಡುಗಿ ಬಲಿಯಾಗಿದೆ. ಇದರಲ್ಲಿ ಮ್ಯಾನೇಜ್ಮೆಂಟ್ ವಿಫಲತೆ ಮತ್ತು ಸ್ಟಾಫ್ ವಿಫಲತೆ ಕೂಡ ಈಗ ಕಂಡು ಬರ್ತಾ ಇದೆ ಅಂತ ನಾವು
ಇಲ್ಲ, ವಿಫಲತೆ ಏನು ಅಂತ ಪ್ರಶ್ನೆ ಇಲ್ಲ. ಆದ್ರೆ ನಮಗೂ ವಿಚಾರ ಅನ್ಸೈತೆ, ಆ ಹುಡುಗಿ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ಲಂತದ್ದು ಅಂತ. ಅದಕ್ಕೆ ಯಾರು ಕಾರಣೀಕರ್ತರದಾರ, ಏನದಾರ, ನಾವು ನೋಡಿ ಸೂಕ್ತ ಕ್ರಮ ಕೈಕೊಂತೀವಿ ಅಂತ ಹೇಳಿ ಇಷ್ಟು ಮಾತ್ರ ಹೇಳ್ಬೋದು.
ಅಲ್ಲ, ಒಂದು ಹುಡುಗಿನ ಸ್ಟೂಡೆಂಟ್ಗಳು ಒಂದು ಅವರ್ ಒಂದು ಕೊಠಡಿಯಲ್ಲಿ ಕೂಡಿ ಹಾಕಿರ್ತಾರ ಅಂತಂದ್ರೆ ನಿಮ್ ಸಿಬ್ಬಂದಿ ಏನ್ ಮಾಡಕತ್ತಿತ್ತು ಅಂತ?
ಇಲ್ಲ, ಅದು ನಮ್ಮ ಎದುರಿಗೆ ಬಂದಿಲ್ಲ.
ಕ್ಯಾಮ್ರಾ
ಅದು ನೋಡೋಣ, ಯಾರ ಯಾರ ರೂಮ್ನಾಗ ಆಗೈತಿ ಏನು ಅನ್ನೋದು ನಾವು ಅದನ್ನೇ ವಿಚಾರ ಮಾಡಕತ್ತಿದ್ವಿ. ಈಗ ನೀವು ಬಂದ್ರಿ, ಅದೇ ಅದೇ ಇಷ್ಟೇ ಹೇಳ್ಬೋದು ನಾನು. ಇದ್ರ ಬಗ್ಗೆ ಏನು ಇನ್ನೂ ಹೆಚ್ಚಿಗೆ ಏನು ಹೇಳ್ಬೇಕು ಹೇಳ್ರಿ.
ಅಲ್ಲ, CCTV ಇತ್ತಿಲ್ಲ ಸರ್, CCTV display ಬಂದಾಗ.
ಅದೇ ಡಿಸ್ಪ್ಲೇ ನೋಡ್ಬೇಕು ಈಗ. ಅದು ಕೋಡ್ ನಂಬರ್ ಏನು ನೆನಪು ಹರ್ಯಾರ ಅವರು.
ಈಗ ಅದು CC camera ಏನು ಮಾಡ್ಯಾರ, ಅವ್ರನ್ನ ಕರ್ಸಕತ್ತೀವಿ.
ಅಲ್ಲ, ಈಗ ಓಕೆ, ಕಾನೂನು ಪ್ರಕಾರ ಅವ್ರಿಗೆ FIR ಆಗುತ್ತೆ, ಆಯ್ತು. ನೀವು ಏನ್ ಮಾಡ್ತೀರಾ ಆ ಸ್ಟೂಡೆಂಟ್ ವಿಚಾರ?
ಆ ಹುಡುಗರ ಮ್ಯಾಗ ಶಿಸ್ತು ಕ್ರಮ ಕೈಗೊಂಡು.
ಏನ್ ಶಿಸ್ತು ಕ್ರಮ?
ಏನ್ ನೋಡ್ಬೇಕು, ಎಲ್ಲ ಕಮಿಟಿ ಅವ್ರು ವಿಚಾರ ಮಾಡ್ಕೊಂಡು.
ಕಾಲೇಜಿಂದ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಿರೋ ಏನೋ, ಏನ್ ಮಾಡ್ತೀರೋ?
ಅಲ್ರಿ, ಎಲ್ಲ ಕಮಿಟಿ ಒಳಗೆ ಅದನ್ನ ವಿಚಾರ ಮಾಡಿ ಆ ಹುಡುಗರ ಮ್ಯಾಗ ಏನ್ ಕ್ರಮ ಕೈಕೊಂಡು ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲ ಒಂದು ಮೀಟಿಂಗ್ ಕರೆದು ಅದ್ರ ಮ್ಯಾಗ ನಿರ್ಣಯ ತಗೊಂತೀವಿ ನಾವು.
ಈ ಒಂದು ಹುಡುಗಿ ಸಾವಿಗೆ ನಿಮ್ಮ ಮ್ಯಾನೇಜ್ಮೆಂಟು, ನಿಮ್ಮ ಸ್ಟಾಫ ಕಾರಣ ಅಂತಂದು, ನಿರ್ಲಕ್ಷ್ಯನ ಕಾರಣ ಅಂತ ಆರೋಪ ಮಾಡಕತ್ತಲ್ಲ ಫ್ಯಾಮಿಲೀಸ್ ಅಂಡ್ ಸ್ಟೂಡೆಂಟ್ಸ್ ಎಲ್ಲ.
ಅಲ್ಲ, ನಮ್ದು ನಿರ್ಲಕ್ಷ್ಯನ ಆಗಿರ್ಬೋದು, ಆದ್ರ ಹುಡುಗಿ ಸಾವಿನ ಕಾರಣ ನಾವ ಕಾರಣ ಅಂತಂದ್ರೆ ಹೆಂಗಾಗತ್ತೆ ಇದು?
ಅಲ್ಲ, ನೀವು ಕಾರಣ ಅಂತಲ್ಲ, ನೀವು ಸರಿಯಾಗಿ ಎಲ್ಲಾನು ವ್ಯವಸ್ಥೆಯಿಂದ ನೋಡ್ಕೊಂಡಿದ್ರೆ ಈ ತರ ಒಂದು ಸಾವು ಸಂಭವಿಸ್ತಾ ಇರ್ಲಿಲ್ಲ.
ಎಲ್ಲ ವ್ಯವಸ್ಥೆ ರೀ, ನಮ್ಮ ಕಾಲೇಜ್ ಇತಿಹಾಸದೊಳಗೆ ಯಾವ ಇಂಥ ಘಟನೆಗಳು ನಡೆದಿಲ್ಲ.
ಸರ, ಹಿಂದ್ ನಡ್ದೈತ್ರಿ ಈ ಘಟನೆ, ಹಿಂದ್ ನಡ್ದೈತ್ರಿ.
ಅಷ್ಟೇ ಕ್ಯಾಮ್ರಾ ಹೇಳ್ರಿ ಸರ್.
ಅದೇ ನಾ ಇಷ್ಟೇ, ಮತ್ತೇನ್ ಹೇಳ್ಬೇಕು ಹೇಳ್ರಿ. ನಾನು ನಮಗೂ ಹುಷಾರಾಗೈತಿ. ಅವ್ರ ಮ್ಯಾಗ ಏನ ಆತ್ಮಹತ್ಯೆಗೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಈಗಾಗಲೇ ಪೊಲೀಸರು ಬಂದು ಎನ್ಕ್ವೈರಿ ಮಾಡ್ಯಾರ. ನಾವು ಕೂಡ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಅಲ್ಲ, ಭಾಳ ಇಷ್ಟೊಂದು ದೊಡ್ಡ ಹೈ ಕಾಲೇಜ್, ಬಹಳಷ್ಟು ಹಿನ್ನೆಲೆ ಇರ್ತಕ್ಕಂಥ ಕಾಲೇಜ್, ಇಂಥ ಕಾಲೇಜ್ ಇದ್ರೂ ಕೂಡ ಸಾವಿರಾರು ವಿದ್ಯಾರ್ಥಿಗಳು ಇರ್ತಾರೆ. ಇಷ್ಟೊಂದು ನಿರ್ಲಕ್ಷ್ಯ ಐತಿ ನಿಮ್ಮದು.
ಅಲ್ಲ, ಪದೇ ಪದೇ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಅಂತಂದ್ರೆ ನಾವ್ ಏನ್ ಹೇಳೋದು ಹೇಳ್ರಿ?
ನಿರ್ಲಕ್ಷ್ಯದಿಂದ ಸಾವು ಆಗೈತೆ ಅದು ಗೊತ್ತಿಲ್ಲ.
ಆಗೈತಿ, ಒಪ್ತೀವಿ. ಏನು ಒಂದು ನಿರ್ಲಕ್ಷ್ಯದಿಂದ ಅದು ನಾವು ಅದನ್ನ ಯಾಕೆ ನಿರ್ಲಕ್ಷ್ಯ ಅಂತ ಅನ್ಕೊಂಡು ಎನ್ಕ್ವೈರಿ ಮಾಡ್ಕೊತೀವಿ ನಾವು. ಎನ್ಕ್ವೈರಿ ಮಾಡ್ತೀವಿ, ಎಲ್ಲೇ ಕಮಿಟಿ ಮೀಟಿಂಗ್ ಕರೆದು ಅವ್ರ ಮೇಲೆ ಯಾವ ಯಾವ ಹುಡುಗರು ಅದಾರ,
ಅಲ್ಲ,
ಸ್ಟ್ರೇಟ್ ನೋಡ್ರಿ.
ಏನದಾರ ಅನ್ನೋದು ಅದನ್ನ ನಾವು ವಿಚಾರ ಮಾಡಿ ಅದನ್ನ ಅವ್ರ ಮ್ಯಾಗ, ಆ ಹುಡುಗರ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ.
ಅಲ್ಲ, ಜೀವ ಹೋಗೋಕ್ಕಿಂತ ಮುಂಚೆ ನೀವು ಕರೆಕ್ಟಾಗಿ ನೋಡಿದ್ರಪ್ಪ ಅಂದ್ರೆ ಜೀವ ಉಳಿಸ್ಬೋದಿತ್ತಲ್ಲ ಅನ್ನುವಂಥದ್ದು ನಮ್ಮ ಉದ್ದೇಶ ಅಷ್ಟೇ.
ಅಲ್ ಸರ್, ನಂದೊಂದ್ ಕ್ವಶನ್ ರೀ. ಹರಟಿ ಹೊಡ್ಕೊಂಡ್ ಅಡ್ಡಾಡ್ತಾರೆ ಹುಡುಗರು, ದೊಡ್ಡ ದೊಡ್ಡವ್ರು ಬರ್ತಾರೆ ಇಲ್ಲಿ ಮತ್ತ್ ಹಂಗ್ ನೋಡಕ್ ಹೋದ್ರ ಅಡ್ಡಾಡಕ್ ಅಂತಂದು.
ಎನ್ಕ್ವೈರಿ ಮಾಡ್ಬೇಕಲ್ಲ, ನಾವು ವಿಚಾರ ಮಾಡ್ತೀವಿ.
ಅಲ್ಲ, ಮಾಜಿ ಸ್ಟೂಡೆಂಟ್ ಎಲ್ಲ ಹೇಳೋದು ಇಲ್ಲಿ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತಂದು ಆರೋಪ ಮಾಡ್ತಾರ. ಈಗ ಇಲ್ಲೇ ಹೇಳಕತ್ತಾರ ನಿಮ್ಗೆ, ಇನ್ನೂ ಎರಡು ಮೂರು ಘಟನೆಗಳಾಗಿದಾವ ಅಂತಂದು.
ಏನು ಯಾವ ಘಟನೆ ನಮಗಂತೂ ಗೊತ್ತಿಲ್ಲ.
ಆ ಲೆವೆಲ್ಗೆ ನೀವು
ಇದೇ ಘಟನೆ ನನಗನ್ಸಿದ ಮಟ್ಟಿಗೆ ನಾವು ಬಂದಿಂದ ಇಲ್ಲಿ ಇದೇ ಘಟನೆ ಮೊದಲಾಗಿದ್ದೀವಿ.
ನಿಮ್ಮ ಹೆಸರು?
ರವೀಂದ್ರ ಪಟ್ಟಣ ಶೆಟ್ಟಿ.